Hi hello friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಪೂಜಾ ಶೆಟ್ಟಿ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಆಗ್ಲೇ ಬೆಳಗಿನ ಜಾವ ಇದು, ಅಂದ್ರೆ ಇನ್ನೇನು ಡ್ಯೂಟಿ, ಇವತ್ತಿಂದ ನಂದು ಡ್ಯೂಟಿ ಶುರು ಆಗುತ್ತೆ. ಸೊ ಹೀಗಾಗಿ ಏನೇನೆಲ್ಲ ತಯಾರಿಗಳನ್ನ ಮಾಡ್ಕೊಳ್ತೀನಿ ಅಂತ ಹೇಳಿ ನಾನು ನೈಟ್ ನಿಮ್ಗೆ ತೋರಿಸಿದ್ದೆ, ಚಪಾತಿ ಹಿಟ್ಟೆಲ್ಲ ಕಲ್ಸಿದ್ದೀನಿ ಅಂತ. ಹಾಗೆ ನೈಟ್ ಮಾಡಿದ್ದು ಚನ್ನ ಮಸಾಲೆನೇ ಇತ್ತು. ಸೊ ಹೀಗಾಗಿ ಅದ್ರ ಜೊತೆನೆ ಸ್ವಲ್ಪ ಚಪಾತಿನ ಮಾಡ್ಕೊಂಡು ತಗೊಂಡೋಗೋಣ ಅಂತ ಹೇಳಿ ಅನ್ಕೊಂಡೆ. ಇಲ್ಲಿ ಫಸ್ಟು ಏನು ಚನ್ನ ಮಸಾಲದು ಕರಿ ಇತ್ತು, ಕಾಬೂಲ್ ಕರಿ, ಅದರದ್ದೇ ಸ್ವಲ್ಪ ಗ್ರೇವಿನ ತಗೊಂಡು ಸ್ವಲ್ಪ ಚಪಾತಿ ಮಾಡ್ಕೊಂಡ್ರೆ ಆಯ್ತು ಅಂತ ಹೇಳಿ. ಡ್ಯೂಟಿ ಶುರು ಆದ್ಮೇಲೆ ಸಿಕ್ಕಾಪಟ್ಟೆ ಬ್ಯುಸಿ ಆಗ್ಬಿಡ್ತೀನಿ ನಾನು. ಸೊ ಹಂಗಾಗಿ ವಿಡಿಯೋಸ್ ಯಾವ್ದಾದ್ರು ಅಪ್ಲೋಡ್ ಮಾಡಕ್ ಆಗ್ತಾ ಇಲ್ಲ ಅಂದ್ರೆ ಬೇಜಾರಾಗ್ಬೇಡಿ, ದಯವಿಟ್ಟು ಇದೇ ತರನೇ ಸಪೋರ್ಟ್ ಮಾಡಿ. ದಿನ ವಿಡಿಯೋಸ್ ಅಪ್ಲೋಡ್ ಮಾಡಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಒಂದ್ ಕಡೆ ಯೂಟ್ಯೂಬು ಮತ್ತೆ ಇನ್ನೊಂದ್ ಕಡೆ ಮನೆ ಮೇಂಟೈನ್ ಮಾಡ್ಕೊಂಡು ಒಂದ್ ಕಡೆ ಜಾಬ್ಗೂ ಹೋಗ್ಕೊಂಡು ಸಿಕ್ಕಾಪಟ್ಟೆ ರಿಸ್ಕ್ ಅನ್ಸುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದಂಗೆ ಹೋಗ್ಲೇಬೇಕಾಗಿದೆ, ಅನಿವಾರ್ಯ. ಎಷ್ಟು ದಿನ ಆಗುತ್ತೆ ಅಷ್ಟು ದಿನ ಹೋಗ್ತೀನಿ. ಸೊ ಹಿಂಗೆ ಫಸ್ಟ್ ಇವಾಗ ಸ್ವಲ್ಪ ಕಾಬೂಲ್ ಕಡಲೆದು ಕರಿ ಏನಿತ್ತದು ಕಾಬೂಲ್ ಕರಿ, ಅದನ್ನ ಸ್ವಲ್ಪ ಎಲ್ಲ ಬಿಸಿ ಮಾಡ್ಬಿಟ್ಟು ಇವಾಗ ಸ್ವಲ್ಪ ಟೀ ಕುಡಿಬೇಕು. ಟೀ ಕುಡಿಲ್ಲ ಅಂದ್ರೆ ಓಡಲ್ಲ ಮೈಂಡು. ಟೀ ಕಾಫಿ ಇರ್ಲೇಬೇಕು ಒಂಚೂರು ಆದ್ರೂ ಬೆಳಗ್ಗೆ ಹೊತ್ತು. ಇನ್ನು ಸಂಜೆ ಹೊತ್ತೇನು ಕುಡಿಯಕ್ ಹೋಗಲ್ಲ. ಸೊ ಹಂಗಾಗಿ ಇವಾಗ ಒಂಚೂರು ಶುಂಠಿ ಟೀನ ಮಾಡ್ಕೊಳ್ಳೋಣ ಅಂತ ಹೇಳಿ ಟೀ ಮಾಡ್ತಾ ಇದ್ದೆ. ಒಂದ್ ಕಡೆ ಟೀಗೆ ಇಟ್ಟಿದ್ದೀನಿ, ಇನ್ನೊಂದ್ ಕಡೆ ಚಪಾತಿಗೂ ಅಷ್ಟೇ ಚಪಾತಿ ಮಾಡ್ಕೊಳ್ಳೋಣ ಬೇಗ ಬೇಗ ಅಂತ ಹೇಳಿ ಇಲ್ಲಿ ಚಪಾತಿನೂ ಮಾಡ್ತಾ ಇದ್ದೆ. ಇದ್ರ ಜೊತೆಗೆ ಚನ್ನ ಮಸಾಲ ಕರಿನ ತಗೊಂಡೋದ್ರೆ ಆಯ್ತು. ಅಂದ್ರೆ ಕಾಬೂಲ್ ಕಡಲೆ ಕರಿದು ಚೆನ್ನಾಗಿರುತ್ತೆ ಮಾತ್ರ, ಇದ್ರ ಜೊತೆಗೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಆ ರೆಸಿಪಿ ಟ್ರೈ ಮಾಡಿ, ಹಾಗೇನೆ ತುಂಬಾನೇ ಚೆನ್ನಾಗಿ ಬರುತ್ತೆ. ಮತ್ತೆ ಕೇಳ್ತಾ ಇದ್ರಿ ಎಲ್ಲಾರುನು, ಹೇಗೆ ಮನೆ ಮೇಂಟೈನ್ ಮಾಡ್ತೀರಾ ನೀವು, ಅಂದ್ರೆ ಎಲ್ಲಾನು ಮ್ಯಾನೇಜ್ ಮಾಡ್ತೀರಾ, ಯೂಟ್ಯೂಬ್ ಮೇಂಟೈನ್ ಮಾಡ್ಕೊಂಡು ಮನೆನೂ ಎಲ್ಲ ಕ್ಲೀನ್ ಮಾಡ್ಕೊಂಡು ಡ್ಯೂಟಿಗೂ ಹೋಗ್ಕೊಂಡು ಹೇಗೆ ಅಂತೆಲ್ಲ ಕೇಳ್ತಾ ಇದ್ರಿ. ಅದನ್ನು ಶೇರ್ ಮಾಡ್ತೀನಿ ಇನ್ನೊಂದಿನ ನನ್ನ ವಿಡಿಯೋದಲ್ಲೆಲ್ಲ. ಸೊ ಇವಾಗ ಎಲ್ಲ ಡ್ಯೂಟಿ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾನು ಇಲ್ಲೆಲ್ಲ ಬಂದ್ರೆ ಫೋನ್ ಯೂಸ್ ಮಾಡೋಕ್ಕಾಗಲ್ಲ, ಅಂದ್ರೆ ಡ್ಯೂಟಿಲಿ ವಿಡಿಯೋಸ್ ಎಲ್ಲ ಮಾಡೋದಕ್ಕಾಗಲ್ಲ. ಸೊ ಹಿಂಗಾಗಿ ಇನ್ನ ಮನೆಗೆ ಬಂದು ಸ್ವಲ್ಪ ಟೀ ಜೊತೆ ಚಪಾತಿನೂ ಮಾಡ್ಕೊಂಡು ತಿಂದಾದ್ಮೇಲೆ ಇವಾಗ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಇದು ಅಂದ್ರೆ ಕೆಂಪು ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಸಾರಿ, ಕೆಂಪು ಮೆಣಸಿನ್ಕಾಯಿನ ಬೆಳಗ್ಗೆನೆ ನೆನೆ ಹಾಕ್ಬಿಟ್ಟು ಹೋಗಿದ್ದೆ. ಅದ್ರದ್ದು ಪೇಸ್ಟ್ ಮಾಡಿ ಇಟ್ಕೊಂಡ್ರೆ ಇದು ಏನಕ್ಕೆ ಆದ್ರೂ ಯೂಸ್ ಆಗುತ್ತೆ. ಸೊ ಹಿಂಗಾಗಿ ಒಂದ್ 2-3 ದಿನ ಆದ್ರೂ ಬರುತ್ತಲ್ಲ, ಅದನ್ನ ಖಾಲಿ ಮಾಡ್ತೀನಿ. ಏನಾದ್ರು ನಾಳೆ ಟೊಮೊಟೊ ಬಾತ್ ಮಾಡ್ಬೇಕು, ಸೊ ಅದಕ್ಕೊಂದ್ ಸ್ವಲ್ಪ ಬಳಸೋಣ ಅಂತ ಹೇಳ್ಕೊಂಡು ಇಲ್ಲಿ ಸ್ವಲ್ಪ ರುಬ್ಬಿ ಇಟ್ಕೊಂಡಿದೀನಿ. ಇದು ಏನಕ್ಕಾದ್ರೂ ಸರಿ ಯೂಸ್ ಆಗುತ್ತೆ. ಕಲರು ಚೆನ್ನಾಗಿರುತ್ತೆ, ಸಾಂಬಾರ್ಗಳಿಗಾಗಿರ್ಬೋದು, ಪಲ್ಯ ಯಾವ್ದು ಗ್ರೇವಿ ಏನಕ್ ಬೇಕಾದ್ರೂ ತುಂಬಾ ಚೆನ್ನಾಗ್ ಅನ್ಸುತ್ತೆ. ಈ ರೀತಿ ಮಾಡಿ ನೀವು ಇಟ್ಕೊಂಡು ಒಂದೆರಡು ದಿನನಾದ್ರೂ ಇದಕ್ಕೆ ಏನ್ ಮಾಡಿ ಅಂದ್ರೆ ನೀವು ಕಲ್ಲುಪ್ಪು ಬರುತ್ತಲ್ಲ ಅದನ್ನ ಹಾಕ್ಬಿಟ್ಟು ರುಬ್ಬಿ ತುಂಬಾನೇ ತುಂಬಾ ದಿನ ಅಂದ್ರೆ ಅಟ್ಲೀಸ್ಟ್ ಒಂದ್ 7 ಡೇಸ್ ಆದ್ರೂ ಬಾಳಿಕೆ ಬರುತ್ತೆ ಫ್ರಿಡ್ಜ್ ಅಲ್ಲಿ ಇಟ್ಟಾಗ.
ಅದಾದ್ಮೇಲೆ ಇವಾಗ ಕೊತ್ತಂಬರಿ ಸ್ವಲ್ಪ ಕ್ಲೀನ್ ಮಾಡಿರ್ಲಿಲ್ಲ, ಕೊತ್ತಂಬರಿ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಹಾಗೆ ಇಲ್ಲಿ ನಮ್ಮ ಅಚ್ಚುಗೂ ಅಷ್ಟೇ ಓದಿಸ್ತಾ ಇದ್ದೆ, ಎಲ್ಲ ಕಡೆ ನೋಡ್ಕೊಂಡು ಮೇಂಟೈನ್ ಮಾಡ್ಬೇಕಲ್ಲ, ಸೊ ಹಂಗಾಗಿ ಮ್ಯಾನೇಜ್ ಮಾಡ್ಬೇಕು. ಹೆಣ್ಮಕ್ಳುಗಳು ಒಂಥರ ಈ ತರ ಕೆಲ್ಸಗಳು ಅಂದಾಗ ಸ್ವಲ್ಪ ಹೆವಿ ಅನ್ಸುತ್ತೆ ಹೆಣ್ಮಕ್ಳುಗಳಿಗೆ, ಬಟ್ ಏನು ಮಾಡಕ್ಕಾಗಲ್ಲ, ಮನೆ ಮೇಂಟೈನ್ ಮಾಡ್ಬೇಕು ಅಂದ್ರೆ ಮಾಡ್ಲೇಬೇಕು. ಹಾಗೆ ಇಲ್ಲಿ ನಮ್ಮ ಮನೆಯವ್ರಿಗೊಬ್ರು ಪರಿಚಯ ಇರೋರು ಕಡ್ಲೆಕಾಯಿ ಹುರಿದಿರೋಂತಹ ಕಡಲೆ ಬೀಜ ಬರುತ್ತಲ್ಲ ಅದನ್ನ ಕೊಟ್ಟಿದ್ರು. ಅದನ್ನ ಅಷ್ಟೇ ಒಂದ್ ಸ್ವಲ್ಪ ಸಿಪ್ಪೆ ಎಲ್ಲ ಸುಲ್ದು ಬಿಟ್ಟು ಇಡೋಣ ಅಂತ ಹೇಳಿ ಇಡ್ತಾ ಇದ್ದೆ. ನಮ್ಮ ಅಚ್ಚುನು ಹೆಲ್ಪ್ ಮಾಡ್ತಿದ್ದ. ಹಂಗೆ ನಮ್ಮ ಮನೆಯವರು ನಾಳೆ ಷಷ್ಠಿ ಇರೋದ್ರಿಂದ ಸ್ವಲ್ಪ ಹೂವು ಎಲ್ಲ ತಂದಿದ್ರು. ಷಷ್ಠಿ ಹಬ್ಬ ಮಾಡ್ತಾರೆ ಊರ್ ಕಡೆ ಎಲ್ಲ, ಸಿಕ್ಕಾಪಟ್ಟೆ ಜೋರಾಗಿ ಚೆನ್ನಾಗೇ ಮಾಡ್ತಾರೆ. ಸೊ ನಾವ್ ಇಲ್ಲೇನ್ ಜೋರಿಲ್ಲ, ಪೂಜೆ ಮಾಡ್ಬೇಕಲ್ಲ, ಸೊ ಹಂಗಾಗಿ ಮಾಡೋಣ ಅಂತ ಹೇಳಿ ಮಾಡಕ್ಕೆ ಇನ್ನೇನು ಹೂವು ಎಲ್ಲ ಕಟ್ಬಿಟ್ಟು ಒಂದ್ ಸ್ವಲ್ಪ ಹಾಗೆ ಬಿಡಿ ಹೂವು ಇಟ್ಟು ಒಂದ್ ಸ್ವಲ್ಪ ಕಟ್ಟಿರೋ ಹೂವನ್ನು ಇಟ್ರೆ ಸರಿ ಇರುತ್ತೆ, ಚೆನ್ನಾಗಿರುತ್ತೆ ಬೆಳಗ್ಗೆಗೆ ಅಂತ ಹೇಳಿ ಕಟ್ಟಿ ಎತ್ತಿದ್ದೆ. ಇದಾದ್ಮೇಲೆ ಇದು ನೆಕ್ಸ್ಟ್ ಡೇ ಅಂದ್ರೆ ಸ್ಯಾಟರ್ಡೆ ಬೆಳಗ್ಗೆ ಪಾಪ ನಮ್ಮ ಮನೆಯವ್ರಿಗೆ ಯಾಕೋ ಹುಷಾರಿಲ್ಲ, ಕೋಲ್ಡ್ ಆಗ್ಬಿಟ್ಟಿದೆ. ಸೊ ಹಂಗಾಗಿ ಬೇಜಾರಾಗೋದು ಅವ್ರನ್ನ ನೋಡಿದಾಗ. ನಾನು ಒಬ್ಳೇ ಎದ್ದಿರ್ತೀನಲ್ಲ, ಸ್ವಲ್ಪ ಏನಾದ್ರು ಹೆಲ್ಪ್ ಮಾಡಕ್ಕೆ ಅಂತಾನೆ ಎದ್ದೊಳ್ತಾರೆ. ಪಾಪ ಅವ್ರಿಗೂ ಎದ್ದೊಳಕ್ ಆಗಲ್ಲ, ಬಟ್ ಒಬ್ಳೆ ಏನಾದ್ರು ಮಾಡ್ತಿರ್ತೀನಲ್ಲ ಅಂತ ಹೇಳಿ ಹೆಲ್ಪ್ ಮಾಡಕ್ ಬರ್ತಾರೆ. ಎದ್ದು ಎದ್ದು ಬಂದು ನನ್ನ ಬಿಟ್ಬಿಟ್ಟು ಮತ್ತೆ ಒಂದ್ ಸ್ವಲ್ಪ ಹೊತ್ತು ಮಲ್ಕೋತಾರೆ. ಆ ತರ ಪಾಪ ಅವ್ರಿಗೂ ಒಂದ್ ಸ್ವಲ್ಪ ಹಿಂಸೆ ಕೊಡ್ತೀನೇನೋ ಅನ್ನೋ ತರ ಫೀಲ್ ಆಗತ್ತೆ ಒಂದೊಂದ್ಸತಿ. ಬಟ್ ಏನು ಮಾಡಕ್ಕಾಗಲ್ಲ, ಡ್ಯೂಟಿಗೆ ಹೋಗ್ತೀವಿ ಅಂದ್ಮೇಲೆ ಎಲ್ಲ ಡ್ರಾಪ್ ಮಾಡ್ಲೇಬೇಕು, ಪಿಕಪ್ ಇರುತ್ತೆ, ಇದೆಲ್ಲ ಮಾಡ್ಲೇಬೇಕಾಗುತ್ತೆ ಒಂದೊಂದ್ಸತಿ. ಈಗ ಬೆಳಗಿನ ಟಿಫನ್ಗೆ ನಾನಿಲ್ಲಿ ಸ್ವಲ್ಪ ಟೊಮೊಟೊ ಬಾತ್ ಹೇಳಿದ್ನಲ್ಲ ನಿನ್ನೆ, ಚಟ್ನಿ ಅಂದ್ರೆ ಅದು ಬ್ಯಾಡಗೆ ಮೆಣಸಿನ್ಕಾಯಿ, ಕಾಲರ್ ಮೆಣಸಿನ್ಕಾಯ್ದು ಪೇಸ್ಟ್ ಎಲ್ಲ ಮಾಡಿದೆ ಅಂತ. ನಾರ್ಮಲ್ ಆಗಿ ಟೊಮೊಟೊ ಬಾತ್ನ ಮಾಡ್ತಾ ಇದೀನಿ, ತುಂಬಾನೇ ಚೆನ್ನಾಗಿರುತ್ತೆ. ಇದಕ್ಕೆ ಏನಿಲ್ಲ, ಕುಕ್ಕರ್ಗೆ ಒಂದ್ ಸ್ವಲ್ಪ ಎಣ್ಣೆ ಎಲ್ಲ ತುಪ್ಪ ಹಾಕೊಂಡು ಹೋಲ್ ಸ್ಪೈಸಸ್ ಏನೇನಿರುತ್ತೆ ಅದನ್ನೆಲ್ಲ ಹಾಕಿ, ಈರುಳ್ಳಿ ಮತ್ತೆ ಟೊಮೊಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತೆ ಇಲ್ಲಿ ಹಸಿ ಬಟಾಣಿ ಬರುತ್ತಲ್ಲ ಅದನ್ನು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ, ಇವಾಗ 1 ಸ್ಪೂನ್ ಅಷ್ಟು ಆ ಪೇಸ್ಟ್ನ ಅಂದ್ರೆ ಬ್ಯಾಡಗೆ ಮೆಣಸಿನ್ಕಾಯಿ ಪೇಸ್ಟ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ, ಈಗ ಅಕ್ಕಿನ ತೊಳೆದಿರೋ ಅಕ್ಕಿನ ಹಾಕೊಂಡು ಕೊತ್ತಂಬರಿ ಪುದೀನ ಸೊಪ್ಪು ಎಲ್ಲನೂ ಹಾಕಿ ಮಿಕ್ಸ್ ಮಾಡಿಬಿಟ್ಟು ನೀರೆಷ್ಟು ಬೇಕೋ ಅಷ್ಟು ನೋಡಿ ಉಪ್ಪು ಖಾರ ಎಲ್ಲ ನೋಡ್ಕೊಂಡು ಹಾಕೊಳ್ಳಿ. ಚಿಲ್ಲಿ ಪೌಡರು ಹಾಗೇನೆ ಗರಂ ಮಸಾಲೆ ಒಂದ್ ಸ್ವಲ್ಪ ಹಾಕಿ ಕೊತ್ತಂಬರಿ ಸೊಪ್ಪು ಪುದೀನ ಹಾಕಿದ್ರೆ ಮುಗ್ದೇ ಹೋಯ್ತು, ಬೇಗನೆ ಆಗೋಗುತ್ತೆ, ಈಸಿಯಾಗಿ ಮಾಡ್ಕೊಬಿಡ್ಬೋದು. ನಾನು ಎಷ್ಟು ಬೇಗನೆ ಅಡುಗೆಗಳನ್ನ ಮಾಡಾಕ್ತೆ ಅಂತ ನನಗೆ ಗೊತ್ತಾಗ್ಲಿಲ್ಲ, ತುಂಬಾನೇ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ. ಇಲ್ಲಿ ನೋಡ್ಬೋದು ಎಷ್ಟು ಸಖತ್ ರುಚಿಯಾಗಿ ಮಾತ್ರ ಬಂದಿತ್ತು. ನಮ್ಮ ಅಚ್ಚುನು ಅಷ್ಟೇ ಅದನ್ನೇ ಹೇಳ್ತಾ ಇದ್ದ, ತುಂಬಾನೇ ಚೆನ್ನಾಗಿ ಬಂದಿದೆ ಅಂತ. ಫಸ್ಟ್ ಟಿಫನ್ ಎಲ್ಲ ಮಾಡಿದೆಲ್ಲ ಆದ್ಮೇಲೆ ನಾನಿಲ್ಲಿ ಬಾಗ್ಲೆಲ್ಲ ತೊಳೆದ್ಬಿಟ್ಟು ರಂಗೋಲಿ ಹಾಕೋಣ, ಒಂಥರ ಸಿಂಪಲ್ ಆಗಾದ್ರೂ ರಂಗೋಲಿ ಹಾಕೋಣ ಅಂತ ಹೇಳಿ ಬೆಳಗ್ಗೆನೆ ಟೈಮ್ ಆಗಿತ್ತು. ನಾನು 4 ಗಂಟೆಗೆಲ್ಲ ಎದ್ಬಿಟ್ಟಿದ್ದೆ, ಬೇಗನೆ ಟೈಮ್ ಆಗ್ಬಿಡುತ್ತೆ ಎಷ್ಟೊತ್ತೇ ಬೇಗ ಎದ್ರುನು ಅಂತ ಹೇಳಿ ಬೇಗ ಎದ್ದು ಎಲ್ಲ ರಂಗೋಲಿ ಎಲ್ಲ ಹಾಕಿ ಆಮೇಲೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡಿದ್ರಾಯ್ತು ಅಂತ ಹೇಳಿ ಅನ್ಕೊಂಡೆ. ಫಸ್ಟು ಬಾಗ್ಲ ತೊಳೆದು ತುಳಸಿ ಕಟ್ಟೆಗೂ ಹಾಗೇನೆ ಬಾಗ್ಲಿಗೂ ಚಿಕ್ಕದಾಗಿ ಸಿಂಪಲ್ ಆಗಿ ರಂಗೋಲಿನ ಹಾಕ್ತಾ ಇದೀನಿ ನಾನು, ಯಾವ ತರ ಬರುತ್ತೆ ಆ ರೀತಿ.
ಒಂಥರ ಚೆನ್ನಾಗಿರುತ್ತೆ. ಇದು ಡ್ರೈ ಆದ್ಮೇಲೆ ಇನ್ನ ಡಾರ್ಕ್ ಆಗಿ ಕಾಣಿಸುತ್ತೆ. ಅದು ನೋಡಕ್ಕೆ ಒಂಥರ ಚೆನ್ನಾಗ್ ಅನ್ಸುತ್ತೆ. ಇವಾಗ ನೀರ್ ಹಾಕ್ಬಿಟ್ಟು ಇದ್ ಮಾಡಿರ್ತೀನಲ್ಲ ನಾನು, ಸೊ ಹಂಗಾಗಿ ಕಾಣಿಸ್ತಾ ಇಲ್ಲ. ಅದು ಡಾರ್ಕ್ ಆದ್ಮೇಲೆ ತೋರಿಸ್ತೀನಿ. ಈಗ ಈ ಕಡೆ ವಿಶಿಲು ಸಹ ಹೋಗಿದೆ. ಟೊಮೆಟೊ ಬಾತ್ ಮಾತ್ರ ಸಿಕ್ಕಾಪಟ್ಟೆ ಹೇಳ್ದಂಗೆ ತುಂಬಾನೇ ಚೆನ್ನಾಗಾಗಿತ್ತು. ಇದು ಮಸಾಲೆ ಸ್ವಲ್ಪ ಕುದ್ದಿದ್ರೆ ಮೇಲ್ಗಡೆ ಆ ಥರ ವೈಟ್ ವೈಟ್ ತರ ಅನ್ಸ್ತಾ ಇರ್ಲಿಲ್ಲ, ಮಸಾಲೆ ಎಲ್ಲ ಸೈಡ್ ಸೈಡ್ ಎಲ್ಲ ಹೋಗ್ಬಿಟ್ಟಿತ್ತು. ಬಟ್ ಇವಾಗ ನೋಡಿ ಯಾವ ತರ ಅನ್ಸ್ತಿದೆ, ತುಂಬಾನೇ ಚೆನ್ನಾಗಿತ್ತು ಮಾತ್ರ ರುಚಿ. ಈ ತರ ಸಿಂಪಲ್ ಆಗಿ ಟ್ರೈ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದ್ರ ಜೊತೆಗೆ ನಾನು ಏನಾದ್ರು ಸ್ವೀಟ್ ಮಾಡೋಣ ಅಂತ ಹೇಳಿ ನಾನಿಲ್ಲಿ ಹೆಸರುಬೇಳೆ ಪಾಯಸನ ಮಾಡ್ತಾ ಇದ್ದೆ. ತುಂಬಾ ಚೆನ್ನಾಗಾಗುತ್ತೆ. ನಮ್ಮನೇಲೂ ಅಷ್ಟೇ ಹೆಸರುಬೇಳೆ ಅಂದ್ರೆ ಸ್ವಲ್ಪ ಕೋಲ್ಡ್ ಅಲ್ವಾ ಬಾಡಿಗೆ, ಆ ಥರದ್ದೆಲ್ಲ ಇಷ್ಟಪಡ್ತಾರೆ. ಸೊ ಹಂಗಾಗಿ ಇದನ್ನು ಅಷ್ಟೇ ಹೆಸರುಬೇಳೆ ಪಾಯಸ ಮಾಡೋಣ, ದೇವ್ರಿಗೂ ನೈವೇದ್ಯಕ್ಕೂ ಆಗುತ್ತೆ ಅಂತ ಹೇಳಿ ಮಾಡ್ತಾ ಇದ್ದೆ ನಾನಿಲ್ಲಿ. ಸಿಂಪಲ್ ಆಗಿ ಹೆಸರುಬೇಳೆನ ಮುಂಚೆನೆ ಹುರಿದಿಟ್ಟಿದ್ದೆ ಒಂದು ಬಾಕ್ಸ್ ಅಲ್ಲಿ, ಅದನ್ನ ಇವಾಗ ಹಾಕ್ಬಿಟ್ಟು ಚೆನ್ನಾಗಿ ವಾಶ್ ಮಾಡಿ ಆಮೇಲೆ ನೀರ್ ಎಷ್ಟು ಬೇಕೋ ಅಷ್ಟು ಹಾಕೊಂಡು, ಇದಕ್ಕೆ ಒಂದು ಟಿಪ್ಸ್ ಹೇಳ್ತೀನಿ ನೋಡಿ. ವಿಶಿಲು ಅದು ಏನ್ ವಿಶಿಲ್ ಬರ್ಬೇಕಾದ್ರೆ ನೀರೆಲ್ಲ ಸ್ವಲ್ಪ ಲೀಕ್ ಆಗುತ್ತಲ್ಲ, ಅವಾಗ ಈ ರೀತಿ ಒಂದು ಸ್ಪೂನ್ನ ಹಾಕ್ಬಿಟ್ಟು ಕವರ್ ಮಾಡಿದಾಗ ನಮ್ಗೆ ಈ ರೀತಿ ನೀರೆಲ್ಲ ಚೆಲ್ಲೋಗೋದು, ಕುಕ್ಕರಿಂದ ಈಚೆ ಬರೋದು ಈ ರೀತಿ ಏನೂ ಆಗಲ್ಲ. ಬೇಕಾದ್ರೆ ಈ ಟಿಪ್ಸ್ನ ನೀವು ಫಾಲೋ ಮಾಡ್ಬೋದು. ನಾನು ಟ್ರೈ ಮಾಡಿದ್ದೀನಿ, ಆ ರೀತಿ ಏನೋ ನೀರೆಲ್ಲ ಚೆಲ್ಲೋಗೋದು ಆ ಥರ ಆಗಲ್ಲ. ಸೊ ಇವಾಗ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಬಿಡೋಣ. ಹೂವೆಲ್ಲ ತೆಗ್ದು ಸ್ವಲ್ಪ ಹಂಗೆ ಧೂಳೆಲ್ಲ ಇದ್ರೆ ಏನಾದ್ರು ಹೂವೆಲ್ಲ ಬಿದ್ದಿರೋದೆಲ್ಲ ಕೊಡಕ್ಬಿಟ್ಟು ಹೂವೆಲ್ಲ ಮುಡ್ಸಿ ಮತ್ತೆ ಸ್ವಲ್ಪ ಎಣ್ಣೆ ಬಿಟ್ಬಿಟ್ಟು ದೀಪನ ಹಚ್ತಾ ಇದೆ. ತುಂಬಾನೇ ನೆಮ್ಮದಿ ಅನ್ಸುತ್ತೆ ಬೆಳಗ್ಗೆ ಹೊತ್ತು ಪೂಜೆ ಮಾಡಿ ಡ್ಯೂಟಿಗೆ ಹೋದಾಗ ಏನೋ ನೆಮ್ಮದಿ ಅನ್ಸ್ತಾ ಇರುತ್ತೆ. ಕಸ ಗುಡ್ಸಿ ನೆಲ ಒರೆಸಿ ನಮ್ಮನೆಯವರು ಹೆಲ್ಪ್ ಮಾಡ್ಕೊಟ್ರು ಪಾಪ, ಅವ್ರು ಎದ್ದಿದ್ರು ಅಂತ ಹೇಳಿದ್ನಲ್ಲ, ಅವ್ರಿಗೂ ಕಾಫಿ ಕೊಟ್ಬಿಟ್ಟಿದ್ದೆ ಬೆಳಗ್ಗೆನೆ. ಕಾಫಿ ಕುಡಿದ್ರೆ ಮೈಂಡು ಓಡುತ್ತೆ ಅಂತ ಹೇಳ್ಬಿಟ್ಟು ಆ ರೀತಿ ಮಾಡ್ತೀನಿ ಅಷ್ಟೇನೆ. ನನ್ಗೆ ಆದ್ರೂ ಅಷ್ಟೇ ಅವ್ರಿಗೆ ಆದ್ರೂ ಅಷ್ಟೇ ಕಾಫಿ ಟೀ ಇದ್ರೆ ಬೆಳಗ್ಗೆ ಹೊತ್ತು ಬೇಗ ಬೇಗ ಏನಾದ್ರು ಕೆಲಸ ಮಾಡಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಸೊ ಹೀಗಾಗಿ ದೀಪ ಎಲ್ಲ ಹಚ್ಬಿಟ್ಟು ನಾನು ಪೂಜೆ ಮಾಡ್ತಾ ಇದ್ದೆ. ಇನ್ನೊಂದ್ ಕಡೆ ಅವರು ಅಷ್ಟೇ ಎದ್ದಿದ್ರು ಪಾಪ, ಅವರಿಗೆ ನಿದ್ದೆ ಏನು ಮಾಡೋಕ್ಕಾಗಲ್ಲ, ನನ್ನನ್ನು ಡ್ರಾಪ್ ಮಾಡ್ಬೇಕು ಅವರು. ಇವಾಗ ಒಂದ್ ಸ್ವಲ್ಪ ತರ ಮಲ್ಗಿ ಅಂದ್ರೆ ಪೂಜೆ ಮಾಡ್ತಿದ್ಯಾ ಇನ್ನೇನ್ ಮಲ್ಗೋದು ಅಂತಾರೆ. ಸೊ ಹಂಗೆ ಇವಾಗ ಊದ್ಗಡ್ಡಿ ಎಲ್ಲ ಬೆಳಗಿ ಹಾಗೆ ಮಂಗಳಾರತಿನೂ ಮಾಡಿ ಈ ರೀತಿ ಸಿಂಪಲ್ ಆಗಿ ನಾನು ಪೂಜೆನ ಮುಗಿಸ್ದೆ. ಹೇಗನ್ಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಎಲ್ಲರೂ ಷಷ್ಠಿ ಹಬ್ಬ ಹೇಗ್ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಊರಲ್ಲಿ ಇದ್ದಿದ್ರೆ ಇನ್ನೊಂದ್ ಸ್ವಲ್ಪ ಜೋರಾಗಿ ಮಾಡ್ತಾ ಇದ್ವಿ. ಸೊ ಇಲ್ಲಲ್ವಾ, ಸೊ ಇಲ್ಲಿ ಯಾರು ಜೋರಾಗಿ ಏನ್ ಮಾಡಲ್ಲ, ಸಿಂಪಲ್ ಆಗಿ ಪೂಜೆನ ಮಾಡ್ತಾರೆ. ಈ ರೀತಿ ಟೈಮು 5:50 ಆಗಿತ್ತು ನೋಡ್ಬೋದು. ಎಷ್ಟು ಕತ್ಲೆ, ಇನ್ನ ಕತ್ಲೆ ತರನೇ ಅನ್ಸ್ತಿದೆ. ರಂಗೋಲಿ ನೋಡಿ ಡ್ರೈ ಆದ್ಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂತ. ತುಳಸಿ ಕಟ್ಟೆಗೆ ಈ ತರ ರಂಗೋಲಿನ ಸಿಂಪಲ್ ಆಗಿ ಹಾಕ್ದೆ, ತುಂಬಾ ಚೆನ್ನಾಗ್ ಅನ್ಸುತ್ತೆ. ಚೆಂಡು ಇತ್ತಲ್ಲ ಅದಿನ್ನ ಹಂಗೆ ಇತ್ತು ನೋಡಿ, ಎಷ್ಟು ಚೆನ್ನಾಗಿತ್ತು. ಈ ರೀತಿ ಸಿಂಪಲ್ ಆಗಿ ಪೂಜೆ ಎಲ್ಲ ಮಾಡಿ ರಂಗೋಲಿ ನೋಡಿ ಡ್ರೈ ಆದ್ಮೇಲೆ ಈ ರೀತಿ ಕಾಣಿಸ್ತಿದೆ, ಸ್ವಲ್ಪ ಡಾರ್ಕ್ ಆಗಿ ಕಾಣಿಸ್ತಿದೆ. ಇದಾದ್ಮೇಲೆ ಇವಾಗ ನಾನು ಬಾಕ್ಸ್ಗೂ ಅಷ್ಟೇ ಟಿಫನ್ನ ಹಾಕೊಂಡು ಹೊರಡೋಣ ಡ್ಯೂಟಿಗೆ ಅಂತ ಹೇಳಿ ಅನ್ಕೊಂಡೆ.
ಸೊ ನಾನು ಜಾಸ್ತಿ ವಿಡಿಯೋಸ್ ಎಲ್ಲ ಮಾಡಕ್ಕೆ ಯಾಕಾಗ್ತಿಲ್ಲ ಅಂದ್ರೆ ಇದೇ ಕಾರಣಕ್ಕೆ. ಎಲ್ಲಾನು ಮೇಂಟೈನ್ ಮಾಡಿಕೊಂಡು ಸ್ವಲ್ಪ ಕಷ್ಟ ಅನಿಸ್ತಿದೆ ನನಗೆ. ಬಟ್ ಆದ್ರೂ ವಿಡಿಯೋ ಮಾಡ್ಬೇಕಲ್ಲ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಏನೇನ್ ಆಗುತ್ತೋ ಏನೇನ್ ಬಿಡುತ್ತೋ ಗೊತ್ತಿಲ್ಲ. ದಯವಿಟ್ಟು ಇದೇ ತರನೇ ಸಪೋರ್ಟ್ ಮಾಡ್ತಾ ಇರಿ ಎಲ್ಲರೂ. ನೀವು ಪ್ರೀತಿ ವಿಶ್ವಾಸ ಹಿಂಗೆ ಇರ್ಲಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಈಗ ಹೆಸರುಬೇಳೆನೂ ಅಷ್ಟೇ ಚೆನ್ನಾಗಿ ಬೆಂದಿತ್ತು. ಅದಾದ್ಮೇಲೆ ಇವಾಗ ತುಪ್ಪ ಮತ್ತೆ ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕ್ಬಿಟ್ಟು ತುಪ್ಪದಲ್ಲಿ ಹುರ್ಕೊಳ್ತಾ ಇದ್ದೀನಿ. ಇದೆಲ್ಲ ಹಾಕಿ ಬೆಲ್ಲ ಹಾಕೋಬಹುದು ನೀವು, ನಾನು ಬೆಲ್ಲ ಹಾಕಿದ್ದೀನಿ. ಹೆಸರುಬೇಳೆ ರುಬ್ಬಿರಂತ ಅಂದ್ರೆ ಬೇಯಿಸಿರೋಂಥದ್ನೆಲ್ಲ ಮಿಕ್ಸ್ ಮಾಡಿ ಹಾಲು ಹಾಕ್ಬಿಟ್ಟು ಇದಿವಾಗ ಚೆನ್ನಾಗಿ ಕುದಿಬೇಕು. ಇದೇನಾಗುತ್ತೆ ಅಂದ್ರೆ ಕುದಿತಾ ಕುದಿತಾ ಗಟ್ಟಿ ಆಗುತ್ತೆ. ಸೊ ಹಂಗಾಗಿ ನಾನಿಲ್ಲಿ ಹಾಲು ಸ್ವಲ್ಪ ಜಾಸ್ತಿನೇ ಹಾಕೊಂಡಿದ್ದೀನಿ. ಅದಾದ್ಮೇಲೆ ಅದನ್ನ ಸ್ವಲ್ಪ ಕುದಿಯಕ್ ಬಿಟ್ಬಿಟ್ಟು ಗೋಡಂಬಿ ದ್ರಾಕ್ಷಿ ಹಾಕಿ ಸ್ವಲ್ಪ ಹೊತ್ತು ಕುದಿಯಕ್ ಬಿಟ್ಬಿಟ್ಟು ಇಲ್ಲಿ ನಾನು ಫಸ್ಟು ರೆಡಿ ಆಗೋಣ, ಟೈಮ್ ಆಗ್ಬಿಟ್ಟಿರುತ್ತೆ ಹೋಗೋ ಅಷ್ಟರಲ್ಲಿ ಅಂತ. ಅದಾದ್ಮೇಲೆ ಇವಾಗ ಬಾದಾಮ್ ಪೌಡರು ಅಷ್ಟೇ ಖಾಲಿ ಆಗ್ಬಿಟ್ಟಿದೆ. ಲಾಸ್ಟ್ ಸತಿ ಇದ್ರದ್ದು ರೆಸಿಪಿನ ಅಂದ್ರೆ ಈ ಬಾದಾಮ್ ಪೌಡರ್ ಮಾಡೋದನ್ನ ಶೇರ್ ಮಾಡಿ ಅಂತ ಹೇಳಿದ್ರಿ. ಇದು ಹೆಂಗಿದ್ರು ಖಾಲಿನೂ ಆಯ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವಾಗಾದ್ರೂ ಶೇರ್ ಮಾಡ್ತೀನಿ ಖಂಡಿತವಾಗ್ಲೂ ಇದನ್ನ. ಈ ರೀತಿ ಬಾದಾಮ್ ಪೌಡರ್ ಹಾಕೋದ್ರಿಂದ ಎಕ್ಸ್ಟ್ರಾ ಟೇಸ್ಟ್ ಸೂಪರ್ ಆಗಿರುತ್ತೆ ಮಾತ್ರ. ಈ ರೀತಿ ಟ್ರೈ ಮಾಡಿ, ಯಾವುದೇ ಪಾಯಸಕ್ಕಾದ್ರೂ ಅಷ್ಟೇ ಬಾದಾಮ್ ಪೌಡರ್ನ ಹಾಕಿ, ಅದ್ರಲ್ಲೂ ಮನೇಲೇ ಮಾಡಿರೋಂತಹ ಹೋಮ್ ಮೇಡ್ ಬಾದಾಮ್ ಪೌಡರ್ನ ಹಾಕಿ ತುಂಬಾನೇ ಚೆನ್ನಾಗಿರುತ್ತೆ ಮಾತ್ರ. ಈ ರೀತಿ ಇವಾಗ ಫಸ್ಟ್ ನಾನು ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿದ್ನಲ್ಲ, ಹಾಗೆ ಕೈ ಮುಗಿದ್ಬಿಟ್ಟು ಮತ್ತೆ ಇನ್ನೊಂದ್ಸತಿ ಬೆಳಗ್ಬಿಟ್ಟು ಊದ್ಗಡಿನ ಕೈ ಮುಕ್ಕೊಳ್ತಾ ಇದ್ದೀನಿ. ತುಂಬಾನೇ ರುಚಿಯಾಗಿರುತ್ತೆ ಈ ರೀತಿ ಪಾಯಸ ಇಟ್ಬಿಟ್ಟು ಪೂಜೆ ಊದ್ಗಡ್ಡಿ ಹಚ್ಚಿದ್ನಲ್ಲ ಅದನ್ನ ಹಚ್ಚಿ ಪೂಜೆ ಮಾಡಿ ಅದಾದ್ಮೇಲೆ ನಾನು ಅಷ್ಟೇ ಈ ರೀತಿ ತಲೆ ಎಲ್ಲ ಹಂಗೆ ಸಿಂಪಲ್ ಆಗಿ ಬಾಚ್ದೆ. ಯಾಕಂದ್ರೆ ಇನ್ನ ಡ್ರೈ ಆಗಿರ್ಲಿಲ್ಲ ತಲೆ. ನಾನು ವಿಡಿಯೋ ಮಾಡ್ತಿದ್ದೀನಿ ಅಂತ ಓಡಿ ಓಡಿ ಹೋಗ್ತಾ ಇದ್ರು ನಮ್ಮನೆಯವರು. ಅಂಡ್ ನಮ್ಮ ಅಚ್ಚನೂ ಅಷ್ಟೇ ಇದ್ದಿದ್ದು, ಆಗ್ಲೇ ಟೈಮ್ ಆಗಿತ್ತು 6:30 ಹತ್ತತ್ರ. ಸೊ ಹಂಗಾಗಿ ಓದ್ಕೋಬೇಕಲ್ಲ, ಅವನು ಎದ್ದೇಳ್ತಾನೆ ಬೆಳಗ್ಗೆ ಹೊತ್ತು ಬೇಗನೆ 6 ಗಂಟೆ 6:30 ಹತ್ತೊತ್ತಿಗೆ. ನೋಡ್ಬೋದು 6:25 ಆಗಿದೆ. ಇವಾಗ ಬೆಳಕು ಸುಮಾರಾಗಿ ಆಗಿದೆ. ಈ ತರ ಬೆಳಕು ಆಗಿದೆ. ಇನ್ನೇನು ಡ್ಯೂಟಿಗೆ ಹೊರಡ್ಬೇಕು ನಾನು. ಸೊ ಹಂಗಾಗಿ ಮತ್ತೆ ದೇವ್ರಿಗೆ ಕೈ ಮುಕ್ಕೊಂಡು ಡ್ಯೂಟಿಗೆ ಹೊರಟೆ. ಇಷ್ಟೇನೆ. ಮತ್ತೆ ಬಂದ ಮೇಲೆ ನಾನು ವಿಡಿಯೋನ ಕಂಟಿನ್ಯೂ ಮಾಡಕ್ ಆಗಿಲ್ಲ. ಸೊ ಹೇಗಿತ್ತು ಈ ವಿಡಿಯೋ ಅನ್ನೋದನ್ನ ನೀವು ನನಗೆ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನು ಮನೆಗೆ ಬಂದು ಊಟ ಮಾಡಿ ಮಲಗೋತ್ತಿಗೆ ಆಯಿತು ಟೈಮು. ಸೊ ಇಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ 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 ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಇಲ್ಲಿ ತನಕ ನನ್ನ ವಿಡಿಯೋನ ನೋಡಿದ ನಿಮ್ಮೆಲ್ಲರಿಗೂ thank you so much. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Take care, bye bye.